ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದೀರಿ, ಆರಾಮದಿರೇನ್ರಿ? ನಾನು ಸೂಪರ್ ಆಗಿದ್ದೀನಿ. Baanupriya health and tips ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಶೇರ್ ಮಾಡ್ಕೊಳ್ಳುವಂಥ ವಿಷಯ ಬಂದ ಮುಖದೊಳಗೆ ಪಿಂಪಲ್ಸ್ ಇರ್ತಾವೆ, ಪಿಂಪಲ್ಸ್ ಆಗಿ ಅದು ಕಲಿ ಉಳ್ದಿರ್ತಾವಲ್ರಿ. ಆ ಕಲಿನ ರಿಮೂವ್ ಮಾಡೋಕೆ ಒಂದು ಸಿಂಪಲ್ ಹೋಮ್ ರೆಮಿಡಿ, ಏನೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಬರೀ ಎರಡ ಎರಡು ಐಟಮ್ ಇದ್ರೆ ಸಾಕು. ಅವು ಎರಡು ಆರಾಮಾಗಿ ನಿಮ್ಮ ಮನ್ಯಾಗ ಇದ್ದೇ ಇರ್ತಾವು. ಅವೆರಡು ಯೂಸ್ ಮಾಡಿ ಒಂದು ಸಿಂಪಲ್ ಆಗಿರೋ ಫೇಸ್ ಪ್ಯಾಕ್ನ ಹೋಮ್ ರೆಮಿಡಿ ಅಂದ್ರೆ ಮನ್ಯಾಗ ನಾವು ರೆಡಿ ಮಾಡಿಕೊಂಡು ಕಲಿಯನ್ನು ಹೋಗ್ಲಾಡ್ಸ್ಕೋಬಹುದು. ಅದು ಯಾವ ರೀತಿ ಅನ್ನೋದ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಕತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ. ನನ್ನ ವಿಡಿಯೋ ಇಷ್ಟ ಆಗ್ತಾ ಇಲ್ಲ ಅನ್ನೋದು ಒಂದು ಕಾಮೆಂಟ್ ಮಾಡಿ ಹೇಳ್ರಿ, ಹಂಗೊಂದು ಲೈಕ್ ಮಾಡಿರಿ. ನೇರವಾಗಿ ವಿಷಯಕ್ಕೆ ಬರ್ತೇನು. ಫೇಸ್ ಪ್ಯಾಕ್ನ ಫಸ್ಟಿಗೆ ರೆಡಿ ಮಾಡ್ಕೋಬೇಕಲ್ಲ, ಫಸ್ಟಿಗೆ ಫೇಸ್ ಪ್ಯಾಕ ರೆಡಿ ಮಾಡ್ಕೊಂಬರ್ನು, ಆಮೇಲೆ ನಾನು ನಿಮ್ಗೆ ಮಾತಾಡ ಸಿಗ್ತೀನಿ ರೀ.
ನೋಡ್ರಿ, ಫಸ್ಟಿಗೆ ಒಂದು ಬೌಲ್ ತೊಗೋರಿ. ಅದಕ್ಕೆ 1ರಿಂದ 2 ಸ್ಪೂನ್ ಆಗಷ್ಟು ಜೋಳದ ಹಿಟ್ಟನ್ನು ಹಾಕೋಬೇಕ್ರಿ. ಜೋಳದ ಹಿಟ್ಟನ್ನು ಒಂದು ಸ್ವಲ್ಪ ಚಾಣಿಸಿ ತಗೋರಿ. ಅಂದ್ರೆ ರೊಟ್ಟಿ ಮಾಡಿದ ಮೇಲೆ ಅದು ಗಂಟು ಉಳ್ದಿರ್ತೈತಲ್ಲ, ಆ ರೀತಿ ಏನು ಇರಬಾರ್ದು. ಹಾಗಾಗಿ ಚಾಣಿಸಿದ್ದ ಜೋಳದ ಹಿಟ್ಟನ್ನು 2 ಸ್ಪೂನ್ ತೊಗೋಬೇಕ್ರಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೋರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಭಾಳ ನೀರು ನೀರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಎಲ್ಲರಿಗೆ ಗೊತ್ತಿರ್ತೈತಿ ಫೇಸ್ ಪ್ಯಾಕ್ ಯಾವ ರೀತಿ ರೆಡಿ ಮಾಡ್ಕೋಬೇಕಲ್ಲ, ಆ ಹದಕ್ಕನ ಈ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೋಬೇಕು. ಸಿಂಪಲ್ ಐತ್ರಿ. ಈ ಜೋಳದ ಹಿಟ್ಟೊಳಗೆ ಒಂದು ಸ್ವಲ್ಪ ಕೆಲವೊಬ್ರು ಅಕ್ಕಿ ಹಾಕಿನೂ ಬೀಸ್ಕೊಂಬಂದಿರ್ತಾರಲ್ಲ ಜೋಳ ಜೋಡಿ, ಆ ಅಕ್ಕಿ ಹಾಕಿ ಬೀಸ್ಕೊಂಬಂದಿದ್ರೆ ಸ್ಕಿನ್ ವೈಟ್ ಆಗೋದಕ್ಕೆ ಹೆಲ್ಪ್ ಮಾಡ್ತೈತಿ. ಈ ಜೋಳದ ಹಿಟ್ಟು ಏನೈತಿ ನಮ್ಮ ಮುಖದಾಗಿರೋ ಕಪ್ಪು ಕಲೆಗಳನ್ನು ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೈತಿ. ಇವಾಗ ಅಪ್ಲೈ ಮಾಡ್ಕೊಂಡು ಬರ್ರಿ.
ಇವಾಗ ನೋಡ್ರಿ, ಇವಾಗ ಫೇಸ್ ಪ್ಯಾಕ ರೆಡಿ ಆಯ್ತು. ಸಿಂಪಲ್ ಐತಿ, ಭಾಳ ಅಂದ್ರೆ ಭಾಳ ಈಸಿ. ಎಲ್ಲರ ಮನೆ ಜೋಳದ ಹಿಟ್ಟ ರೊಟ್ಟಿ ಬಿಡಾಕ ಇದ್ದೇ ಇರ್ತೈತ್ರಿ. ಮತ್ತು ನೀರ ಕಾಮನ್ ಬೇಕೇ ಬೇಕು. ಎರಡು ಈಸಿ ಆದಂಥ ಒಂದು ಸಿಂಪಲ್ ಟಿಪ್ಸ್ ಇದು. ಇದನ್ನ ನೀವು ಬೇಕಾದ್ರೆ ಟ್ರೈ ಮಾಡಿರಿ, ಕಂಟಿನ್ಯೂ ಆಗಿ ಒಂದು 15 ದಿನ ಟ್ರೈ ಮಾಡಿರಿ, ಆಮೇಲೆ ನಿಮ್ಗೆ ರಿಸಲ್ಟ್ ಗೊತ್ತಾಗ್ತೈತಿ. ಮತ್ತು ನಾನು ಇದ್ರ ಬಗ್ಗೆ ಹೇಳ್ತೇನೆ, ನಾನು ಇದರಿಂದ ಏನು ಯೂಸ್ ಐತಿ, ಏನು ಎಫೆಕ್ಟ್ ಐತಿ, ಏನು ಇದು ಯೂಸ್ ಏನೈತಿ ಅನ್ನೋದು ಎಲ್ಲಾನು ನಾನು ನಿಮ್ಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನೀವು ಫಸ್ಟಿಗೆ ಇದು ಇದ ಒಂದತ್ತಲ್ರಿ, ಯಾವುದೋ ಒಂದು ಫೇಸ್ ಪ್ಯಾಕ್ ಅಪ್ಲೈ ಮಾಡಬೇಕು ಅಂದರು, ಇಲ್ಲ ಫೇಸ್ ಮಾಸ್ಕ್ ಅಪ್ಲೈ ಮಾಡಬೇಕು ಅಂದರು, ಅದಕ್ಕಿಂತ ಮುಂಚೆ ನೀವು ಒಬ್ಬೊಬ್ರು ಏನು ಮಾಡ್ತಾರೆ, ಸೋಪ ಮತ್ತು ಫೇಸ್ ವಾಶ್ನ ಹಚ್ಚಿ ಮುಖ ತೊಳ್ಕೊತಾರೋ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಏನೋ ಯೂಸ್ ಮಾಡೋದಿದ್ರು ನೀವು ಫಸ್ಟಿಗೆ ತಣ್ಣೀರಿಂದನೇ ಮುಖ ತೊಳ್ಕೊಬೇಕು. ಯಾವುದೇ ರೀತಿ ಫೇಸ್ ಪ್ಯಾಕ್ ಆಗಲಿ, ಇದು ಫೇಸ್ ವಾಶ್ ಆಗಲಿ ಮತ್ತು ಸೋಪ್ ಆಗಲಿ ಯೂಸ್ ಮಾಡೋಕೆ ಹೋಗಬೇಡ್ರಿ. ಬರೀ ಈ ರೀತಿ ತಣ್ಣೀರಿಂದ ಮುಖ ತೊಳ್ಕೊಂಬರ್ರಿ. ಇವಾಗ ನಾನು ತಣ್ಣೀರಿಂದನ ಸ್ವಚ್ಛಂಗಿ ಮುಖ ತೊಳ್ಕೊಂಡು ಬಂದೇನಿ. ಇವಾಗ ಇದನ್ನೇನು ನಾವು ಮಿಕ್ಸ್ ಮಾಡಿರ್ತೀವಲ್ರಿ, ಇದನ್ನ ಮುಖಕ್ಕೆ ಹಚ್ಚೋನು. ಸಿಂಪಲ್ ಆಗಿ ನೋಡ್ರಿ, ಇದು ಜೋಳದ ಹಿಟ್ಟಿಂದ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ಕಲಿ ಎಲ್ಲ ರಿಮೂವ್ ಆಗೇ ಆಗ್ತೈತಿ. ಕಪ್ಪು ಕಲಿ ಎಲ್ಲೆಲ್ಲಿ ಉಳ್ದಿರ್ತೈತಿ ಅಲ್ರಿ ಮುಖದ ಮೇಲೆ ಎಲ್ಲಾನು ಕ್ಲಿಯರ್ ಆಗ್ತೈತಿ. ನಂದು ಇಲ್ಲಿ ಕಾಣಿಸ್ತೈತಿ ನೋಡ್ರಿ, ಇಲ್ಲಿ ಒಂದೊಂದು ದಿನ ಅದಾವು. ಆದ್ರೆ ಮೊದ್ಲಿಗೆ ನನಗೂ ಭಾಳ ಇದ್ದು, ಬಟ್ ಇವಾಗ ಮೊದ್ಲಿಗೆ ಇವಾಗ ಕಂಪೇರ್ ಮಾಡ್ರೆ ಇವಾಗ ಬೆಟರ, ಕ್ಲೀನ್ ಐತಿ ಮುಖ.
ನನ್ಗೆ ನಮ್ಮ ರಿಲೇಷನ್ ಇದು ಅಜ್ಜಿ ಕಾಲದ ಹೋಮ್ ರೆಮಿಡಿ ಇದು, ಭಾಳ ಅಂದ್ರೆ ಭಾಳ ಎಫೆಕ್ಟಿವ್ ಹೋಮ್ ರೆಮಿಡಿ. ಹಾಗಾಗಿ ನಿಮ್ಗೆ ಶೇರ್ ಮಾಡತ್ತೀನಿ ರೀ. ನೋಡ್ರಿ, ಇವಾಗ ಇದನ್ನ ಮುಖಕ್ಕೆಲ್ಲ ಈ ರೀತಿ ಹಚ್ಚಬೇಕು. ಕೈಲೇನ ಹಚ್ಚಿರಿ, ಇಲ್ಲ ಬ್ರಷ್ ಬೇಕನ್ನೋರು ಬ್ರಷ್ಲೆ ಹಚ್ಚಿರಿ. ಬ್ರಷ್ಗಿಂತ ಕೈ ಸ್ವಲ್ಪ <laughs> ಚಲೋ ಅನಿಸ್ತೈತಿ, ಹಾಗಾಗಿ ಕೈಲೇನ ಹಚ್ಚಬೇಕು. ಸ್ವಲ್ಪ ಡಿಸ್ಟರ್ಬ್ ಆಗ್ತೈತಿ, ಯಾಕಂದ್ರೆ ಇಲ್ಲೆಲ್ಲೋ ಬೋರ್ ಹೊಡ್ಸಾಕತ್ತಾರ ಕಾಣ್ತೈತ್ರಿ, ಹಂಗಾಗಿ ಅದರ ಅವಾಜ್ ಭಾಳ ಕೇಳ್ಸಾತೈತಿ, ಸಾರಿ. ಇವಾಗ ಇದನ್ನೆಲ್ಲ ಮುಖಕ್ಕೆ ಹಚ್ಕೊಂಡ್ಬಿಡುನು. ಹಚ್ಚುವಾಗಲಿ ಹಚ್ಚಿದ ಮೇಲಾಗಲಿ ಮಾತಾಡಕ್ಕೆ ಹೋಗ್ಬಾರ್ದು, ಅಂದ್ರೆ ಸ್ಕಿನ್ ರಿಂಕಲ್ಸ್ ಬೀಳೋ ಸಾಧ್ಯತೆ ಇರ್ತೈತ್ರಿ. ಫೇಸ್ ಪ್ಯಾಕ್ ಯಾವುದೋ ಅಪ್ಲೈ ಮಾಡುವಾಗ ಮಾತಾಡಕ್ಕೆ ಹೋಗ್ಬಾರ್ದು. ಅಪ್ಲೈ ಮಾಡಿ ಒಣಗಿದ ಮೇಲೆ ಮುಖ ತೊಳಿತನೂ ಮಾತಾಡಕ್ಕೆ ಹೋಗ್ಬಾರ್ದು ರೀ. ನಿಮಗೆ ಹೇಳಿ ನಾನು ಮಾತಾಡತ್ತೀನಿ, ಫಸ್ಟ್ ಈಗ ಹಚ್ತೇನೆ ರೀ. ಓಕೆ ನೋಡ್ರಿ, ಇವಾಗ ಹಚ್ಚಿನಿ. ಇನ್ನು ಇದು ಒಣಗು ತಕ ಬಿಡ್ಬೇಕ್ರಿ. ನಾವು ಫ್ಯಾನ್ ಗಾಳಿಗೆ ಅಥವಾ ಹೋಗಿ ಬಿಸಿಲಾಗ ನಿಲ್ಲಕ್ಕೆ ಹೋಗ್ಬಾರ್ದು. ಅದು ನ್ಯಾಚುರಲ್ ಆಗಿ ಆರಾಮಾಗಿ ಒಣಗಲಿ. ಒಂದು 10-15 ಮಿನಿಟ್ ಆರಾಮಾಗಿ ಇರಬೇಕು. ಮತ್ತು ಇದು ಹಚ್ಚಿದ ಮೇಲೆ ಯಾವುದೇ ಕಾರಣಕ್ಕೂ ಮಾತಾಡಕ್ಕೆ ಹೋಗ್ಬೇಡ್ರಿ, ರಿಂಕಲ್ಸ್ ಬೀಳ್ತೈತಿ. ಇವಾಗ ಇದು ಪೂರ ಒಣಗಿಲಿ, ಒಣಗಿದ ಮೇಲೆ ನಾನು ನಿಮ್ಗೆ ಮಾತಾಡಕ್ಕೆ ಸಿಗ್ತೀನಿ ರೀ.
ನೋಡ್ರಿ, ಇದು ಫುಲ್ ಡ್ರೈ ಆಗೈತಿ, ಅಂದ್ರೆ ಕರೆಕ್ಟಾಗಿ ಎಲ್ಲ ಒಣಗೈತಿ. ಇವಾಗ ತಣ್ಣೀರಿಂದ ಮುಖನ ವಾಶ್ ಮಾಡ್ಕೊಂಡು ಬರಬೇಕು.
ಓಕೆ ನೋಡ್ರಿ, ಇವಾಗ ಮುಖ ತೊಳ್ಕೊಂಬಂದೀನಿ. ಈಗ ನೋಡ್ರಿ ಕಾಣಿಸ್ತೈತಲ್ಲ, ಕ್ಲೀನ್ ಆಗ್ತೈತಿ. ನೀವು ಒಂದ್ಸರಿ ಟ್ರೈ ಮಾಡಿರ್ಬೇಕಾದ್ರೆ ಫಸ್ಟ್ ಈ ರೀತಿ ಒಂದು ಕಾಟನ್ ಟವಲ್ ತೊಗೊಂಡ ಹಿಂಗೆ ತಿಕ್ಕಕ್ಕೆ ಹೋಗ್ಬೇಡ್ರಿ, ಬರೀ ಈ ರೀತಿ ಒತ್ತಬೇಕು. ಅಂದ್ರೆ ಈ ಟ್ಯಾಪ್ ಈ ರೀತಿ ಮಾಡ್ರೆ ಸ್ವಲ್ಪ ನೀರಿಗೆ ನೀರಿಗೆ ಬೀಳ್ತಾವಲ್ಲ, ಅದಾಗಂಗಿಲ್ಲ. ಹಿಂಗೆ ಯಾವಾಗಲೂ ತಿಕ್ಕಕ್ಕೆ ಹೋಗ್ಬೇಡ್ರಿ. ಮುಖದ ಸ್ಕಿನ್ ಭಾಳ ಸೆನ್ಸಿಟಿವ್ ಇರ್ತೈತಿ, ನಮ್ಮ ಮೈ ಚರ್ಮಕ್ಕಿಂತ ಮುಖದ ಚರ್ಮ ಭಾಳ ಮೃದು ಇರ್ತೈತಿ. ಹಾಗಾಗಿ ಒಂದು ಸ್ವಲ್ಪ ತಿಕ್ಕುದು ಎಲ್ಲ ಅವಾಯ್ಡ್ ಮಾಡಿರಿ. ಈ ರೀತಿ ಸ್ವಲ್ಪ ಹಿಂಗೆ ಒತ್ತಿರ ಸಾಕು. ಓಕೆ ನೋಡ್ರಲ್ರಿ, ಇದರಿಂದ ನಮ್ಗೆ ಜಾಸ್ತಿ ಇಂಪಾರ್ಟೆಂಟ್ ಅಂದ್ರೆ ಜಾಸ್ತಿ ರಿಸಲ್ಟ್ ಇದರಿಂದ ಯಾವುದು ಸಿಗ್ತೈತಪ್ಪ ಜೋಳದ ಹಿಟ್ಟಿಂದ ಅಂದ್ರೆ, ಮುಖ ಕಲಿ ಏನಿರ್ತಾವಲ್ರಿ, ಪಿಂಪಲ್ಸ್ ಆಗಿ ಇಲ್ಲ ಚೂಟ್ಕೊಂಡು ಕಲಿ ಉಳಿದಿರ್ತಾವಲ್ಲ, ಆ ಕಲಿ 100% ರಿಮೂವ್ ಆಗ್ತೈತಿ. ದಿನ ನೈಟ್ ಮಲಗುವಾಗ ಒಂದು ಸ್ಪೂನ್ ಆಗಷ್ಟು ಜೋಳದ ಹಿಟ್ಟು ಎಲ್ಲರ ಮನೆಗೆ ಇದ್ದೇ ಇರ್ತೈತ್ರಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ತಣ್ಣೀರಿಂದ ಮುಖ ತೊಳ್ಕೊಂಡು ಈ ರೀತಿ ಹಚ್ಕೊಂಡು ಒಣಗಿದ ಮೇಲೆ ಮತ್ತು ತಣ್ಣೀರಿಂದನೇ ಮುಖ ವಾಶ್ ಮಾಡ್ರೆ ಮುಗೀತು. ಬೇಕಾದ್ರೆ ಡ್ರೈ ಆಗ್ತೈತಿಪ್ಪ, ಈ ಚಳಿಗಾಲ ಐತಲ್ರಿ, ಒಂದು ಸ್ವಲ್ಪ ಡ್ರೈ ಆಗ್ತೈತಿ ಅನ್ನೋರು ವ್ಯಾಸ್ಲಿನ್ ಬೇಕಾದ್ರೂ ಮುಖಕ್ಕೆ ಹಚ್ಕೋಬೋದು. ನಾನು ಅದು ಇದು ಏನು ಹಚ್ಚಲ್ಲ, ವ್ಯಾಸ್ಲಿನ ಹಚ್ತೀನಿ ರೀ. ಚಲೋ ರಿಸಲ್ಟ್ ಐತೆ ನನಗೆ ವ್ಯಾಸ್ಲಿನ. ಹಾಗಾಗಿ ಮತ್ತು ದಿನ ದಿನ ಹಚ್ಕೊಳ್ಳೋದ್ರಿಂದ ಮುಖ ಡ್ರೈ ಆಗ್ತೈತಿ ಕೆಲವೊಬ್ರು ಅನ್ಬೋದು. ಆ ರೀತಿ ಏನು ಆಗಂಗಿಲ್ಲ. ನಾನು ದಿನಾನ ಯೂಸ್ ಮಾಡ್ತೇನೋ, ಏನು ಪ್ರಾಬ್ಲಮ್ ಇಲ್ಲರಿ. ಯಾಕಂದ್ರೆ ಇದು ಮನ್ಯಾಗ ಯೂಸ್ ಮಾಡೋದು ಒಂದು ಹೋಮ್ ರೆಮಿಡಿ ಆಗಿರೋದ್ರಿಂದ ಏನೂ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಮತ್ತು ಆಲ್ ಸ್ಕಿನ್ ಟೈಪ್ದವರು ಯೂಸ್ ಮಾಡ್ಬೋದು. ಅಂದ್ರೆ dry skin, oil skin, sensitive skin, ಇಲ್ಲಿ ಕಾಂಬಿನೇಷನ್ ಒಳಗೊಂದು ಸ್ಕಿನ್ ಇರ್ತೈತ್ರಿ, ಅದು ಇಲ್ಲ ಇದು ಇಲ್ಲ ನಡು ನಟ್ಟು ಇರ್ತೈತಿಲ್ರಿ, ಆ ಸ್ಕಿನ್ದವ್ರು ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗಂಗಿಲ್ಲ. ಮತ್ತು ಇದೇ ರೀತಿ ನನಗೆ ಗೊತ್ತಿರೋದ್ರಿಂದ ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡ್ತಿರ್ತೇನೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಆಲ್ರೆಡಿ ನಂದೊಂದು ಚಾನಲ್ ಇತ್ತು, ಆ ಚಾನಲ್ದು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಇದು ಹೊಸ ಚಾನಲ್ ಕ್ರಿಯೇಟ್ ಮಾಡೀನಿ. ಮೊದಲಿಂದ ಸ್ವಲ್ಪ ಜನ ವಿಡಿಯೋ ನೋಡೋರ್ಗೆ ಗೊತ್ತಿರ್ಬೋದು, ಈ ಹೊಸದಾಗಿ ಈ ಚಾನಲ್ ನೋಡೋರ್ಗೆ ಗೊತ್ತಿಲ್ಲ ಆ ವಿಡಿಯೋ, ಸಾರಿ ಆ ಚಾನಲ್ ಬಗ್ಗೆ ಗೊತ್ತಿಲ್ಲ ಅನ್ನಿಸ್ತೈತಿ. ಇಷ್ಟ. ಮತ್ತು ಇದೇ ರೀತಿ ಹೊಸ ಹೊಸ ಹೋಮ್ ರೆಮಿಡಿ ಜೋಡಿ ನಿಮ್ಗೆ ಸಿಗ್ತೀನಿ ರೀ. ಮತ್ತು ರಿಸಲ್ಟ್ ಒಂದೇ ಟೈಮ್ ಸಿಗಂದ್ರೆ ಸಿಗಂಗಿಲ್ಲ ರೀ. ಕಂಟಿನ್ಯೂ ಆಗಿ 15 ದಿನಾರ ನೀವು ಯೂಸ್ ಮಾಡಿರಿ, ಆಮೇಲೆ ರಿಸಲ್ಟ್ ನಿಮ್ಗೆ ಗೊತ್ತಾಗ್ತೈತಿ. ಮತ್ತಿನ್ನೇನಿಲ್ಲ, ಇದನ್ನು ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತು ಇದೇ ರೀತಿ ಹೊಸ ಒಂದು ಬ್ಯೂಟಿ ಟಿಪ್ಸ್ ಬಗ್ಗೆ ನಿಮ್ಮ ಜೊತೆ ಮಾತಾಡ ಸಿಗ್ತೀನಿ. ಅಲ್ಲಿ ತನಕ ನೀವೆಲ್ಲ ಆರಾಮಾಗಿರಿ, ನಾನು ಆರಾಮಾಗಿರ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್, ಎಲ್ಲರಿಗೂ ನಮಸ್ಕಾರ.